ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡೀವ್ರಿ, ಕೋನಗಳು, ಸಂಖ್ಯಾ ಆಟ, ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿ ಇವುಗಳ ಎಲ್ಲ ವಿಡಿಯೋಗಳನ್ನು ಮಾಡಿ ಹಾಕಿವ್ರಿ. ಯಾರದನ್ನ ನೋಡ್ಬೇಕಂದಿರಲಿ ಅಲ್ಲಿ ಮೇಲೆ ಐಕಾನ್ ಬಟನ್ ಕಾಣತೈತ್ರಿ, ಅದನ್ನು ಒತ್ತುವುದರ ಮೂಲಕ ನೀವೇನು ಮಾಡ್ಬೋದು ರೀ, ಆ ವಿಡಿಯೋಗಳನ್ನು ನೋಡಬಹುದು. ಹಾಗಾದರೆ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ನಾವೇನು ಮಾಡೋಣ್ರಿ, ಅವಿಭಾಜ್ಯ ಸಮಯ ಅಂತ ನೋಡೋಣ. ಹಾಗಾದರೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಾಕೈತೆ ಅಂದ್ರೆ ರೀ, ನಿಮಗೆ ನಾವು ಯಾವುದೇ ಹೊಸ ವಿಡಿಯೋಗಳನ್ನು ಹಾಕಿದೀವಿ ಅಂದ್ರೆ ನಿಮಗೆ ಮೊದಲು ಬಂದ ತಲುಪ್ತೈತಿ. ಹಾಗಾದ್ರೆ ನಿಮಗೆ ಸರ್ಚ್ ಮಾಡೋದು ಇದು ಇರಂಗಿಲ್ಲ ರೀ, ಡೈರೆಕ್ಟ್ ನೋಡಬಹುದು. ಹಾಗಾದರೆ ಇಂದಿನ ಅವಧಿಯಲ್ಲಿ ಅವಿಭಾಜ್ಯ ಸಮಯ ಅಂತ ನೋಡೋಣ್ರಿ. ಇದು ಅವಿಭಾಜ್ಯ ಸಮಯ ಅಂದ್ರೆ ಏನ್ರಿ? ಇದ್ರೊಳಗೆ ಏನದಾವ ಅಂದ್ರೆ ರೀ, ಅಪವರ್ತನಗಳು ಅದಾವು, ಅಪವರ್ತ್ಯಗಳು ಅದಾವು, ಅವಿಭಾಜ್ಯ ಸಂಖ್ಯೆಗಳು ಅದಾವು. ಇವುಗಳನ್ನು ಕೂಡಿ ಒಂದು ಆಟ ಆಡುವುದರ ಮೂಲಕನೂ ಇದನ್ನು ಮಾಡಿದಾರು. ಹಾಗಾದ್ರೆ ಇದನ್ನು ನೋಡೋಣ್ರಿ. ಸಾಮಾನ್ಯ ಅಪವರ್ತನಗಳು ಮತ್ತು ಸಾಮಾನ್ಯ ಅಪವರ್ತ್ಯ. ಅಪವರ್ತನ ಮತ್ತು ಅಪವರ್ತ್ಯ ಅಂದ್ರೆ ಏನ್ರಿ? ಅಪವರ್ತನ ಅಂದ್ರೆ ಏನ್ರಿ? ಒಂದು ಸಂಖ್ಯೆ ಸಂಪೂರ್ಣವಾಗಿ ಯಾವ ಸಂಖ್ಯೆಯಿಂದ ಭಾಗ ಹೋಗೈತೆ ಆದ್ರಿ. ಇನ್ನು ಅಪವರ್ತ್ಯಗಳು ಅಂದ್ರೆ ಏನ್ರಿ? ಒಂದು ಸಂಖ್ಯೆಯ ಮಗ್ಗಿಗಳನ್ನು ನಾವು ಏನಂತೀವಿ, ಅಪವರ್ತ್ಯ ಅಂತೀವಿ. ಈ ಕಾನ್ಸೆಪ್ಟ್ನ ತಿಳ್ಸಕ್ಕೆ ಏನು ಮಾಡ್ಯಾರ್ರಿ, ಒಂದು ಆಟ ಹೇಳಿದಾರು. ಆ ಆಟ ಯಾವ್ದಂದ್ರ ರೀ, ಈ ರೀತಿಯಾಗಿ ಐತಿ, ಇಡ್ಲಿ ವಡೆ ಆಟ ಅಂತಾರೆ. ಮಕ್ಕಳು ವೃತ್ತದಲ್ಲಿ ಕುಳಿತು ಸಂಖ್ಯೆಗಳ ಆಟ ಆಡುತ್ತಾರೆ. ಒಬ್ಬ ಮಗು 1 ಎಂದು ಹೇಳುವುದರ ಮೂಲಕ ಆಟ ಆರಂಭಿಸುತ್ತದೆ. ಎರಡನೆಯ ಆಟಗಾರ 2 ಎಂದು ಹೇಳುತ್ತಾನೆ ಮತ್ತು ಅದೇ ರೀತಿಯ ಮುಂದುವರಿಯುತ್ತದೆ. ಆದರೆ 3, 6, 9 ರ ಸರದಿ ಬಂದಾಗ ಆಟಗಾರ ಸಂಖ್ಯೆಯ ಬದಲಾಗಿ ಇಡ್ಲಿ ಎಂದು ಹೇಳಬೇಕು. 5 ಮತ್ತು 10 ರ ಸರದಿ ಬಂದಾಗ ಆಟಗಾರ ಸಂಖ್ಯೆಯ ಬದಲು ವಡೆ ಎಂದು ಹೇಳಬೇಕು. ಒಂದು ಸಂಖ್ಯೆಯು 3 ಮತ್ತು 5ರ ಗುಣಕ ಎರಡೂ ಆಗಿದ್ದಾಗ ಆ ಆಟಗಾರ ಇಡ್ಲಿ ವಡೆ ಎಂದು ಹೇಳಬೇಕು. ಆಟಗಾರ ಯಾವುದೇ ತಪ್ಪು ಮಾಡಿದರೆ ಅವನು ಆಟದಿಂದ ಹೊರಗುಳಿಯುತ್ತಾನೆ. ಇಲ್ಲಿ ಅರ್ಥ ಏನ್ರಿ ಇದರದ್ರ? ಒಬ್ಬ ಆಟ ಅಂದ್ರ ಒಬ್ಬ ಹುಡುಗರ್ನೆಲ್ಲ ರೌಂಡ್ ಆಗಿ ನಿಲ್ಸೋದಂತ. ನಿಲ್ಸಾದ ಬಳಿಕ ಏನಾಕತ್ರಿ, ಹುಡುಗರ್ನ ರೌಂಡ್ ನಿಲ್ಲಿಸ್ತೀವ್ರಿ. ಅದಾದ ಬಳಿಕ ಏನು ಸ್ಟಾರ್ಟ್ ಮಾಡೋದ್ರಿ, ಒಂದರಿಂದನ ಸ್ಟಾರ್ಟ್ ಮಾಡೋದು. ಒಂದ್ ಆಕತ್ರಿ, ಎರಡ್ ಆಕತಿ, ಮೂರ್ ಏನ್ ಬರ್ತೈತ್ರಲ್ಲ, ಮೂರ್ ಯಾರ ಮೇಲೆ ಬರ್ತೈತ್ರಲ್ಲ ಅವ್ರ ಮೂರ್ ಅನ್ಬಾರ್ದ್ರಿ, ಇಡ್ಲಿ ಅನ್ಬೇಕು, ಇಡ್ಲಿ ಅನ್ಬೇಕ್ರಿ. ಅದಾದ ಬಳಿಕ ಏನಾಕತ್ರಿ ನೋಡ್ರಿ, ಇಲ್ಲಿ ಆಡಿದಾರು 1 2 3 ಅನ್ನೋರು ಏನಂದರು, ಇಡ್ಲಿ ಅಂದರು. ಅದಾದ ಬಳಿಕ ನೆಕ್ಸ್ಟ್ ಸಂಖ್ಯೆ 4. ಅದಾದ ಬಳಿಕ 5 ಬರ್ತೈತ್ರಿ, 5 ಅನ್ನುವಂಗಿಲ್ಲ ಅಂತಾರೆ, ಅಲ್ಲಿ ವಡ ಅನ್ನೋದಂತಾರೆ, ವಡ ಅನ್ನೋದಂತಾರೆ. ಅದಾದ ಬಳಿಕ 6 7 8 9, ಇದು ಎಷ್ಟು ಆಕತ್ರಿ, ಮೂರರ ಮಗ್ಗಿ ಆಕತಿ, ಮೂರರ ಮಗ್ಗಿ ಮೂರರ ಮಗ್ಗಿ ಒಳಗೆ ಬರ್ತೈತಿ. ಮೂರರ ಮಗ್ಗಿ ಒಳಗೆ ಬತ್ತಂದ್ರೆ ಇಲ್ಲಿ ಏನಂತಾರು? ಇಡ್ಲಿ ಅಂತಾರು. ಇಲ್ಲಿ ಇಡ್ಲಿ ಬರ್ಬೇಕ್ರೆ, ಇಲ್ಲಿ ಇಡ್ಲಿ ಬರ್ಬೇಕು. ತಪ್ಪು ಕೊಟ್ಟಾರ ಅವ್ರ, 6 ಅಂತ ಕೊಟ್ಟಾರೆ. 3 6 ಮಗ್ಯಾಗ ಬರ್ತೈತಿ. ಇಲ್ಲಿ ಇಡ್ಲಿ ಅಂತ ಬರಿಬೇಕು. ಇಡ್ಲಿ ಅಂತ ಬರ್ತೈತಿ. ಆಮೇಲೆ 7 8 9 ಅಂದ್ರೆ ಇದು ಇಡ್ಲಿ ಅಂತ ಬರ್ತೈತಿ. 10 ಅಂದ್ರೆ ವಡ ಅಂತ ಬರ್ತೈತಿ. ಯಾಕ್ರಿ? ಇವು 5ರ ಮಗ್ಗಿ ಅದಾವು. ಇನ್ನು ನೋಡ್ರಿ, ಒಬ್ಬ ಆಟಗಾರ ಉಳಿಯುವವರೆಗೆ ಈ ಆಟ ಸುತ್ತುಗಳಲ್ಲಿ ಮುಂದುವರಿಯುತ್ತದೆ. ಯಾವ ಆಟಗಾರನಿಗೆ ಆಟಗಾರರು ಸಂಖ್ಯೆ ಹೇಳುವುದರ ಬದಲಾಗಿ ಇಡ್ಲಿ ಎಂದು ಹೇಳಬೇಕು? ಯಾರ ಇಡ್ಲಿ ಅಂತ ಹೇಳ್ಬೇಕ್ರಿ? 3, 6, 9, 12, 18 ಬರಾವ್ರ ಏನ್ ಅನ್ಬೇಕು? ಇಡ್ಲಿ ಅನ್ಬೇಕ್ರಿ. ಯಾವ ಸಂಖ್ಯೆಗೆ ಆಟಗಾರ ಸಂಖ್ಯೆ ಹೇಳುವ ಬದಲು ವಡೆ ಅನ್ನಬೇಕು? ವಡೆ ಯಾವ್ದು ಅನ್ಬೇಕ್ರಿ? 5, 10, 20 ಬಂದಾಗ ಅನ್ಬೇಕು. ಹಾಗಾದ್ರ ಯಾವ ಆಟಗಾರ ಇಡ್ಲಿ ವಡೆ ಎಂದು ಹೇಳಬೇಕು? ಮೊದಲು ಏನ್ರಿ ಇಡ್ಲಿ ವಡೆ ಅಂತ ಹೇಳಬೇಕು. ನೋಡ್ರಿ, ಯಾವ ಆಟಗಾರ ಇಡ್ಲಿ ವಡೆ ಎಂದು ಹೇಳಬೇಕಾಗಿದೆ? ಮೊದಲ ಸಂಖ್ಯೆ ಯಾವುದು ಅಂದಾರ್ರಿ. ನೋಡ್ರಿ, ಈಗ ಏನ್ ಮಾಡೋದು ನೋಡ್ರಿ, ಎಕ್ಸಾಂಪಲ್ ನೋಡೋಣ್ರಿ. ಈಗ ನೋಡ್ರಿ, ಮೂರರ ಮಗ್ಗಿ ಬರೀನ್ರಿ. ಮೂರರ ಮಗ್ಗಿಗಳು ರೀ 3 3 3 2 6, 3 3 9, 3 4 12, 3 5 15, 3 6 18, 3 7 21, 3 8 24. ಸಾಕ್ರಿ, ಇಷ್ಟ್ರೊಳಗೆ ಒಂದು ಬರ್ತೈತ್ರಿ. ಇನ್ನು ಐದರ ಮಗ್ಗಿಗಳು, ಐದರ ಮಗ್ಗಿ ಅಂದ್ರೆ ರೀ 5 1 5, 5 2 10, 5 3 15, 5 4 20. ಇಷ್ಟ ಸಾಕ್ರಿ ನನಗೆ. ಮೊದಲ ಸಂಖ್ಯೆ ಬೇಕಾಗೈತಿ ನನಗೆ. ಇಲ್ಲಿ ನೋಡ್ರಿ ಹೆಂಗೆ ಮಾಡ್ಯಾರ ಅಂತಾರೆ ನೋಡ್ರಿ. ಇಲ್ಲಿ ಮೂರನ್ ಮಗ್ಯಾಗ ಐದನ್ ಮಗ್ಯಾಗ ಕಾಮನ್ ಇರೋದು ಇದಕ್ಕೆ ಏನಂದೀವ್ರಿ ನಾವು? ಇಡ್ಲಿ ಅಂದೀವು, ಇದಕ್ಕೆ ವಡ ಅಂದೀವ್ರಿ. ಈಗ ಇದಕ್ಕೆ ಇಡ್ಲಿ ಅಂದೀವಿ, ಇದಕ್ಕೆ ವಡ ಅಂದೀವಿ. ಈಗ ಮೂರನ್ ಮಗ್ಯಾಗೂ 15 ಐತ್ರಿ, ಆಮೇಲೆ ಐದನ್ ಮಗ್ಯಾಗೂ 15 ಐತಿ. ಇದಕ್ಕೆ ನಾವೇನು ಅನ್ಬೇಕು? ಇಡ್ಲಿ ವಡ ಅನ್ಬೇಕು. ಇಡ್ಲಿ ವಡ ಅನ್ಬೇಕು, ಇಡ್ಲಿ ವಡ ಅನ್ಬೇಕ್ರಿ. ಹಂಗಾರ ಮೊದಲ ಸಂಖ್ಯೆ ಯಾವ್ದ್ರಿ? 15. 15 ರೀ. ಇನ್ನು ನಾವು ಇದನ್ನ 15 ಬೇರೆ ರೀತಿನೂ ಕಂಡುಹಿಡಿಬಹುದು. ಹೆಂಗ್ರಿ? ಈಗ ಅಂದ್ರೆ ಇದ್ರೊಳಗೆ ಯಾವ ಕಾಮನ್ ಆಗಿ ಬರ್ತಾವಂತ ಕೂನ ಹಿಡಿಬೋದು ರೀ. ನೋಡ್ರಿ ಇಲ್ಲಿ ಇಡ್ಲಿ 3 ಐತಿ, ವಡ 5 ಐತ್ರಿ, 5 3 15 ರೀ. 15ನು ಯಾವ ಬೇಕಾದ ಆ 15ನು ಮಗ್ಗಿ ಬರ್ಕೋತ ಹೋಗ್ರಿ. ಇವ ಇದ್ರೊಳಗೆ ಕಾಮನ್ ಇರ್ತಾವ. 15 15 3 45 ರೀ, 15 4 60 ರೀ. ಈ ಸಂಖ್ಯೆಗಳು ಇದ್ರೊಳಗೆ ಕಾಮನ್ ಇರ್ತಾವ್ರಿ. ನೋಡ್ರಿ ಎಕ್ಸಾಂಪಲ್, ಇದು 25 ಆಕೈತಿ, 30 ಆಕೈತಿ. ಇದು ನೋಡ್ರಿ 7 4 28, 5 3 3 7 21, 3 8 20, 3 9 27, 3 10 30 ರೀ. ನೋಡ್ರಿ, ಇಲ್ಲಿ 30 ಐತಿ, ಇಲ್ಲಿ 30 ಐತಿ. ಹಂಗಾದ್ರೆ ನಾವು ಏನು ಮಾಡಬೇಕು? ಯಾವಾಗ ಇಡ್ಲಿ ವಡ ಎರಡು ಬರ್ತೈತಿ ಅಂದ್ರೆ ರೀ 3 × 5 ಮಾಡೋದ್ರಿ. ಅಂದ್ರೆ ಯಾವ ಯಾವ ಅಪವರ್ತ್ಯಗಳು ಕೊಟ್ಟಿರ್ತಾರಲ್ಲ ಅವನ್ನ ಗುಣಾಕಾರ ಮಾಡೋದು. ಆ ಗುಣಾಕಾರ ಏನು ಬರ್ತೈತಿರ್ಲ ಆ ಸಂಖ್ಯೆಯ ಎಲ್ಲ ಗುಣಕಗಳು ಏನಾಕಾವ್ರಿ? ಇವ ಇಡ್ಲಿ ವಡ ಅಂತ ಅನ್ಬಹುದು. ನೋಡ್ರಿ, ಇದು ತಿಳಿತಂದ್ರೆ ಮುಂದೆ ತಿಳಿತೈತ್ರಿ. ಅದ್ರ ಸಂಬಂಧ ಇಲ್ಲಿ ನೋಡ್ರಿ, 3 ಮತ್ತು 5 ಇವೆರಡರ ಅಪವರ್ತನಗಳಾಗಿರುವ ಇತರ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಆ ಸಂಖ್ಯೆಗೆ ಏನಂತೀವ್ರಿ ನಾವು? ಸಾಮಾನ್ಯ ಗುಣಾಕಾರ 3 × 5 ಎಂದು ಕರೆಯುತ್ತಾರೆ. ನೋಡ್ರಿ, ಅಂದ್ರೆ ಇಡ್ಲಿ ವಡ ಅನು ಯಾವ ಎರಡು ಕಂಡು ಹಿಡಿದೈತಿ. ನೋಡ್ರಿ, ಇಲ್ಲಿ ಆಟಗಾರನ ಇಡ್ಲಿ ವಡ ಅಂದ್ರೆ ಇದಕ್ಕೆ ನಾವೇನಂತೀವಿ? ಸಾಮಾನ್ಯ ಗುಣಾಕಾರ 3 × 5 ಎಂದು ಕರೆಯುತ್ತೇವೆ. ಸಾಮಾನ್ಯ ಗುಣಾಕಾರ ಅಂದ್ರೆ ಏನ್ರಿ? ನಾರ್ಮಲ್ ಮಾಡಿವಿ. ಇನ್ನು ನೋಡ್ರಿ, ಇಡ್ಲಿ ವಡ ಎರಡು ಯಾರು ಅಂತಾರ್ರಿ? 15, 3 5 15 ಬತ್ರಿ. ಇನ್ನು 15 ಮಗ್ಗಿ ಬರ್ಕೋತ ಹೋಗೋದು. ಇವು ಎಷ್ಟು ಬರ್ತಾವ್ರಲ್ಲ ಅಷ್ಟೆಲ್ಲ ರಿಪೀಟ್ ಆಗುತ್ತಿರ್ತಾವು ಅಂದಂಗೆ. ಇನ್ನು ಎಕ್ಸಾಂಪಲ್ ನೋಡ್ರಿ, 3 6 9 12 18 15 ಅಂದ್ರೆ 3 ಮಗ್ಗಿ ಬರ್ದೀವಿ, 5 ಮಗ್ಗಿ ಬರ್ದೀವಿ. ನೋಡ್ರಿ, 15 ಬಂದೈತಿ, ಆಮೇಲೆ 30 ಬರ್ತೈತಿ. ನೋಡ್ರಿ, 30 ಬಂದೈತಿ, 45 ಐತಿ. ಹಂಗಾರೆ ಇದು ಕರೆಕ್ಟ್ ಐತ್ರಿ. 15 ಮಗ್ಗಿ ಬರೆದ್ರೆ ಇವೆಲ್ಲ ಬರ್ತಾವು. ಇನ್ನೇನು ಮಾಡೋಣ್ರಿ, ಇದ್ರ ಮೇಲೆ ಲೆಕ್ಕಾಚಾರ ಅದಾವು ನೋಡೋಣ್ರಿ. ಈಗ 10ನೇ ಬಾರಿ ಯಾವ ಸಂಖ್ಯೆಗೆ ಇಡ್ಲಿ ವಡ ಎಂದು ಹೇಳಲಾಗಿದೆ ಅಂದ್ರ ರೀ, ಒಂದನೇ ಸಲ ಏನು ಬತ್ತು ನಮಗ? 15 ಬತ್ರಿ. ಎರಡನೇ ಸಲ 30 ಬತ್ತು. ಹಾಗಾದ್ರ 10ನೇ ಸಲ ಯಾವ್ದು ಸಂಖ್ಯೆ ಬರ್ತೈತಿ ಅಂತ ಅಂತಾರ್ರಿ ಅವ್ರ. ನಮಗ ಹೆಂಗ್ ಕಂಡು ಹಿಡಿಬೇಕ್ರಿ ಇದನ್ನ? ನೋಡ್ರಿ, ಒಂದನೇ ಸಲ ಹೆಂಗ್ರಿ ಏನ್ ಮಾಡೀವಿ ನಾವ? 3 × 5 ಮಾಡಿದಾಗ 15 ಬಂದೈತ್ರಿ. ಇದು ಒಂದನೇ ಸಲ ಆಗೈತಿ ನಮಗೆ. ಇನ್ನು ಎರಡನೇ ಸಲ 15 × 2 ಮಾಡೀವಿ, 30 ಬಂದೈತಿ. ಹಂಗ ನಮಗ 10ನೇ ಸಲ ಬೇಕಾಗಿತ್ತಂದ್ರ 15 × 10 ಮಾಡ್ಬೇಕ್ರಿ, ಇದು 150 ಬರ್ತೈತಿ. ಹಾಗಾದ್ರೆ 150ನೇ ನಂಬರ್ಕ 10ನೇ ಸಲ ಇಡ್ಲಿ ವಡೆ ಅನ್ಬಹುದು. ಹಾಗಾದ್ರೆ ಇನ್ನು ಎರಡನೇ ಪ್ರಶ್ನೆ ರೀ, 1ರಿಂದ 90ರವರೆಗಿನ ಸಂಖ್ಯೆಗಳ ಆಟ ಆಡಿದರೆ ಅವುಗಳನ್ನು ಕಂಡುಹಿಡಿಯಿರಿ ಅಂದಾರೆ. ಅಂದ್ರೆ ರೀ ಎಲ್ಲಿಂದ ಎಲ್ಲಿ ತನಕ ಆಡುದ್ರಿ? 1ರಿಂದ 90ರ ತನಕ ಇದನ್ನ ಆಟ ಆಡುದಂತ. 90ರ ಒಳಗೆ ಎಲ್ಲ ಸಂಖ್ಯೆಗಳು ಇರ್ಬೇಕು. ಇನ್ನು ನೋಡ್ರಿ, ಮಕ್ಕಳು ಎಷ್ಟು ಬಾರಿ ಇಡ್ಲಿ ಎಂದು ಹೇಳುವರು? ಅವರು ಇಡ್ಲಿ ವಡೆ ಎಂದು ಹೇಳುವುದನ್ನು ಒಳಗೊಂಡಿತೆ. ಅಂದ್ರೆ ನೋಡ್ರಿ, ಈಗ ಇಲ್ಲ ನೋಡಿದ್ರಿ ನಾವ 3 6 ಹಿಂಗೆಲ್ಲ ಅನ್ಕೋತ ಹೊಂಟಾರ ತಿಳ್ಕೊರಿ. ಇದ ಮತ್ತು ಐದರದು ಅನ್ಕೋತ ಐದರದು ಮಗಿ ಅನ್ಕೋತ ಹೊಂಟಾರ್ರಿ. ಇಲ್ಲಿ ಇಡ್ಲಿ ವಡ ಅಂತ ಎರಡು ಕಾಮನ್ ಬರಾಕತ್ತಾವ್ರಿ. ಇವನು ಹಿಡದ್ ಅಂತಾರ್ರಿ. ಇವನು ಹಿಡದ್ ಎಷ್ಟ್ ಆಕಾವು ಅಂತ ಕೇಳ್ಯಾರ್ರಿ. ನೋಡ್ರಿ, 1ರಿಂದ 90ರವರೆಗೆ ನೋಡ್ರಿ, ಇಡ್ಲಿ ಅಂದರೆ ಮೂರರ ಅಪವರ್ತ್ಯಗಳು ರೀ. ನಾವು ಇದೇಗ ನೋಡೀವ್ರಿ, ಮೂರರ ಅಪವರ್ತ್ಯಗಳು ಅದಾವು. ಹಾಗಾರ ಮೂರನ್ ಮಗ್ಗಿ ಬರ್ಕೋತೀವಿ ಬಿಡ್ರಿ. 3 3 3 2 3 3 3 4 3 ಈ ರೀತಿಯಾಗಿ 90ರ ತನಕ ಬರ್ಕೋತೀರಿ. ಈಗ ನೋಡ್ರಿ, 3ರಿಂದ 30ರ ತನಕ ಎಷ್ಟು ಇಡ್ಲಿ ಅಂತ ಅನ್ಬೋದ್ರನ? 10 ಸಲ ಅನ್ಬೋದ್ರಿ. ಯಾಕಂದ್ರೆ 3ರಿಂದ 30ರ ತನಕ ಮಗ್ಗಿ ಅದಾವ್ರಿ. 3 ಹತ್ತಲೆ 30 ರೀ, ಹಂಗಾರ 10 ಬರ್ತಾವ. ಇನ್ನು 30ರಿಂದ 60ರ ತನಕ ಎಷ್ಟು ಬರ್ತಾವು? ಇಲ್ಲಿ 10 ಬರ್ತಾವ. ಇನ್ನು 60ರಿಂದ 90ರ ತನಕ ಎಷ್ಟು ಬರ್ತಾವು? ಇಲ್ಲಿ 10 ಬರ್ತಾವು. ಇವನ್ನೆಲ್ಲ ಕೂಡಿಸಿದ್ರೆ ಎಷ್ಟು ಆಕತ್ರಿ? 30 ಆಕತಿ. ನೀವು ಹಿಂಗೂ ಇದು ಈ ರೀತಿನೂ ಕಂಡು ಹಿಡಿಬೋದು. ಸರಿ, ಹಿಂಗೆ ಬ್ಯಾಡ ಅಂದ್ರೆ ರೀ ಏನು ಮಾಡೋದ್ರಿ? ಇವ್ರು ಎಷ್ಟು ಕೊಟ್ಟಾರ್ರಿ? 90ರವರೆಗೆ ಅಂತ ಕೊಟ್ಟಾರು. 90ನ್ನು ಬರ್ಕೋದ ಡಿವೈಡೆಡ್ ಬೈ 3 ಮಾಡೋದು. ನಮಗೆ ಎಷ್ಟರಲ್ಲಿ ಇಡ್ಲಿ ಎಷ್ಟೈತ್ರಿ? 3 ಐತಿ. 3ರಲ್ಲೇ ಮಾಡಿದ್ವು ಅಂದ್ರೆ 30 ಸಲ ನಾವು ಇಡ್ಲಿ ಅನ್ಬೋದು. ಇನ್ನು ನೋಡ್ರಿ, ಇದ ಸಂಖ್ಯೆ, ಮಕ್ಕಳು ಎಷ್ಟು ಬಾರಿ ವಡೆ ಎಂದು ಹೇಳುವರು? ಅವರು ಇಡ್ಲಿ ವಡೆ ಎಂದು ಹೇಳುವುದನ್ನು ಒಳಗೊಂಡೈತೆ ಅಂತಾರೆ. ಅಂದ್ರ ಏನ್ರಿ ಇದ್ರ ಮೀನಿಂಗ್ ಏನ್ರಿ? ಇಲ್ಲಿ ಇದೇಗ ಮಾಡಿದವ್ರ ನೀವು 5 ಮಗ್ಗಿನೂ ಬರೀಬಹುದು, ಅಥವಾ ಸರ್ ನಮ್ಗೆ ಅಷ್ಟು ಭಾಳ ಇದನ್ನ ಆಕೈತೆ ಅಂದ್ರೆ ರೀ ಏನ್ರಿ ಏನು ಮಾಡ್ಬೋದು ನಾವು ಡೈರೆಕ್ಟ್ ಎಲ್ಲಿ ತಕ ಕಂಡುಹಿಡಿ ಅಂದಾರ್ರಿ? 90ರ ತಕ ಕಂಡುಹಿಡಿ ಅಂದರು. 90 ಡಿವೈಡೆಡ್ ಬೈ 5 ಮಾಡಿಬಿಡುದು, 18 ಸಲ ಅವರ ಹೇಳ್ತಾರು ಅಂದಂಗೆ. ಅಂದ್ರೆ 90ರ ಒಳಗೆ ಅಂದ್ರೆ 18 ಸಲ ಏನು ಬರ್ತೈತಿ? ವಡ ಅಂತ ಬರ್ತೈತಿ. ಇನ್ನೊಂದು ಕ್ವಶನ್ ಐತಿ ನೋಡ್ರಿ, ಮಕ್ಕಳು ಎಷ್ಟು ಬಾರಿ ಇಡ್ಲಿ ವಡೆ ಎಂದು ಹೇಳುತ್ತಾರೆ ಅಂದಾರ್ರಿ. ಸೇಮ್ ರೀ, ಅದನ್ನ ಹೆಂಗೆ ಮಾಡಿದೀವಿ ರೀ? ಇಡ್ಲಿಗೆ 3 ಅಂತ ತೊಗೊಂಡಿವಿ, ವಡಕ್ಕ 5 ಅಂತ ತೊಗೊಂಡಿವ್ರಿ. ಆಮೇಲೆ ಇಡ್ಲಿ ವಡ 15 ಬರ್ತೈತ್ರಿ, 15ನ್ನ ಭಾಗಾಕಾರ ಮಾಡೋದ್ರಿ. ನೋಡ್ರಿ ಇಲ್ಲಿ ನಂಗೆ ಎಷ್ಟ 90 ಐತ್ರಿ, ಡಿವೈಡೆಡ್ ಬೈ 15 ಮಾಡೀನಿ. 15 ಒಂದ್ಲೆ 15 ಆರ್ಲೆ ರೀ, 15 ಆರ್ಲೆ 90. ಅದನ್ನು ಕರೆಕ್ಟ್ ಐತಿಲ್ಲ ನೋಡ್ರಿ. 15 30 45 60 75 90 ಇವು ಆರಕ್ಕವ್ರಿ. 2 4 6, ಹಾಗಾರ 6 ಅಪವರ್ತ್ಯಗಳು. ಅಪವರ್ತ್ಯ ಅಂದ್ರೆ ಏನಿಲ್ರಿ, ಗುಣಾಕಾರ ಮಾಡ್ಕೋತ ಹೋಗುದ ಸಂಖ್ಯೆಗೆ. ಏನು ನೋಡ್ರಿ, ನೆಕ್ಸ್ಟ್ ಕ್ವಶನ್, 900ರವರೆಗೆ ಆಟ ಆಡಿಸಿದರೆ ಏನಾಗುವುದು? ನಿಮ್ಮ ಉತ್ತರಗಳನ್ನು ಕಂಡುಹಿಡಿಯಿರಿ. ನೋಡ್ರಿ, ಅವ್ರೇನಂದರು 900 ತಕ ಅಂದ್ರೆ 900ರವರೆಗೆ ಆಟ ಆಡಿದ್ವಿ ಅಂದ್ರೆ ಏನಾಕೈತಿ ಅಂತ ಅಂದಾರ್ರಿ. ನೋಡ್ರಿ, ಹಂಗಾರ 900 ಸಲ ಆಟ ಆಡಿದ್ವು ಅಂದ್ರೆ ರೀ ನಮ್ಗೆ ಎಷ್ಟು ಸಲ ಇಡ್ಲಿ ಬರ್ತತಿ, ಎಷ್ಟು ಸಲ ವಡಾ ಬರ್ತತಿ, ಎಷ್ಟು ಸಲ ಎರಡೂ ಬರ್ತಾವು ಅಂತ ಕಂಡುಹಿಡಿದೈತಿ. ನೋಡ್ರಿ, ಇದೇಗ ನಾವು ಏನು ಮಾಡಿದೀವಿ, ಇದಕ್ಕೆ ಡಿವೈಡೆಡ್ ಬೈ 3 ಮಾಡಿದೀವಿ. 3 ಒಂದ್ಲೆ 3 ಮೂರ್ಲೆ ರೀ, ಹಂಗಾರ 300 ಸಲ.
ಇಡ್ಲಿ ಅನ್ಬೋದು ರೀ ಅವ್ರ. ಅವಾಗ ವಡ ಎಷ್ಟು ಸಲ ಅಂತಾರೆ ರೀ? 900 ಡಿವೈಡೆಡ್ ಬೈ 5 ಅನ್ಬೋದು ರೀ. ಯಾಕಂದ್ರೆ ನಮಗೆ ವಡ ಏನತ್ತು ತೊಗೊಂತಾರೋ 5 ಹತ್ತು ತೊಗೊಂತಾರ. ಹಾಗಾದ್ರೆ ಈ ರೀತಿಯಾಗಿ 180 ಸಲ ಅನ್ಬೋದು ರೀ. 5 ಒಂದ್ಲೆ 5, ಇದು 5 ಒಂದ್ಲೇ ರೀ, 5 ಒಂದ್ಲೇ ರೀ. ಎಷ್ಟು ಉಳಿತು? 4 ಉಳಿತು. 5 8 40 ರೀ, ಆಮೇಲೆ 0 ಇಟ್ಟಾತ್ರಿ. ಇನ್ನು ಇಡ್ಲಿ ವಡ ಎರಡು ಯಾವಾಗ ಅಂತಾರು? 900 ಸಲ ಬಂದಾಗ 15 ಡಿವೈಡೆಡ್ ಬೈ ಮಾಡ್ರಿ, 15 6ಲೆ 90 ರೀ, ಇದು 60 ಸಲ. ಹಂಗಾರ 60 ಸಲ ಅವ್ರು ಏನಂತಾರು? ಇಡ್ಲಿ ವಡ ಅಂತಾರು. 180 ಸಲ ವಡೆ ಅಂತಾರು, 300 ಸಲ ಇಡ್ಲಿ ಅಂತಾರು. ಈ ರೀತಿಯಾಗಿ ಅಂತಾರಂತಾರೆ. ಇನ್ನೇನು ಮಾಡ್ಯಾರ್ರಿ ನೋಡ್ರಿ ಇಲ್ಲಿ. ಈ ಚಿತ್ರವು ಹೇಗಾದರೂ ಇಡ್ಲಿ ವಡ ಆಟಕ್ಕೆ ಸಂಬಂಧಿಸಿದೆಯೇ? 30ರವರೆಗೆ ಆಟ ಆಡುವುದೆಂದು ಊಹಿಸಿ. ಅಂದ್ರೆ ರೀ, ಅಲ್ಲಿ ನಾವು ಇಲ್ಲಿ 900 ತೊಗೊಂಡಿದ್ದೀವಿಲ್ರಿ, ನಾವ ಇಲ್ಲಿ ಏನು ತಗೋದಂದ್ರ ರೀ 30 ತಕ, ಸಾರಿ 30ರ ತಕ ತಗೋದಂತಾರೆ. ಈಗ ನೋಡ್ರಿ, ಈಗ ಏನು ಮಾಡೋನು, ಅವ್ರು ಏನು ಮಾಡ್ಯಾರು, ಈ ರೀತಿಯಾಗಿ ಎರಡು ಸರ್ಕಲ್ಗಳನ್ನು ತಕೊಂಡಾರು. ಇಲ್ಲಿ ಏನು ನಡು ಬರ್ತಾವ್ರಲ್ಲ ಇವು ಕಾಮನ್. ಈ ಕಡೆ 3ರ ಅಪವರ್ತ್ಯ, ಈ ಕಡೆ 5ರ ಅಪವರ್ತ್ಯಗಳನ್ನು ಬರ್ದಾರ. ಇನ್ನೇನು ಮಾಡ್ಯಾರ, ಇಲ್ಲಿ ಅಪವರ್ತ್ಯಗಳನ್ನು ಬರ್ಕೋತ ಹೋಗ್ಯಾರ. 3 3 3 2 6, 3 2 6, 3 3 9, 3 4 12, 3 5 15. ಇಲ್ಲಿ ಕಾಮನ್ ಬರ್ತೈತಿ, ಇಲ್ಲಿ ಇಟ್ಟಾರ್ರಿ. 3 5 15, 3 6 18, 3 7 21, 3 8 24, 24, 3 9 27 ಐತ್ರಿ, 3 10 30 ಐತಿ. ನಮಗೆ ಎಲ್ಲಿ ತನಕ ಕಂಡಿಡಿ ಅಂದಾರ ಅವ್ರು? 30ರ ತನಕ ಅಟ್ಟ ಕಂಡಿಡಿ ಅಂದಾರ. ಅದರ ಸಂಬಂಧ 30 ತೊಗೊಂಡ್ರಿ. ಇನ್ನು 5 1 5, 5 2 10, 5 3 15. ಇಲ್ಲಿ ಕಾಮನ್ ಐತಿ, ಇದ್ರೊಳಗೂ 15 ಬರ್ತೈತಿ, ಇದ್ರೊಳಗೂ 15 ಬರ್ತೈತಿ. ಇದು ಕಾಮನ್ ಆತ್ರಿ. ಇನ್ನು 5 3 5 4 25, 5 5 25, 5 6 30, ಇದ್ರೊಳಗೂ 30 ಅದು. ಹಂಗಾದ್ರೆ 15 ಮತ್ತು 30 ಏನ್ರಿ ಇಲ್ಲಿ ಸಾಮಾನ್ಯ ಅಪವರ್ತ್ಯಗಳು. ಇಲ್ಲಿ 5ರ ಅಪವರ್ತ್ಯಗಳು, 2 3ರ ಅಪವರ್ತ್ಯಗಳು, ಈ ರೀತಿಯಾಗಿ ಬರಿಬೋದು. ಇನ್ನೊಂದು ಏನಂದಾರ್ರಿ, ಈಗ ಅವರ ಪ್ರಶ್ನೆಯನ್ನು ಕೇಳ್ಯಾರ, 60ರವರೆಗೆ ಆಟ ಆಡಿದರೆ ಚಿತ್ರ ಬಿಡಿಸಿ. ಏನ್ರಿ 60ರ ತನಕ ಆಟ ಆಡೋದಂತಾರೆ, ಅದನ್ನ ಚಿತ್ರ ಬಿಡಿಸ್ಬೇಕಂತಾರೆ. ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ಇವ ಈ ರೀತಿಯಾಗಿ ತಗೊಳ್ಳೋನು, 60ರ ತನಕ ತಗೋ ಅಂದಾರ್ರಿ ಅವ್ರು. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಎರಡು ಸರ್ಕಲ್ ತಗೋರಿ. ಏನು ಬರೀರಿ ಇಲ್ಲಿ, ಮೂರನ್ ಮಗ್ಗಿ ಬರ್ಕೋತ ಹೋಗ್ಬಿಡ್ರಿ. 3ರ ಅಪವರ್ತ್ಯಗಳದಾವು, 5ರ ಅಪವರ್ತ್ಯಗಳದಾವು, 3 ಮತ್ತು ಸಾಮಾನ್ಯ ಅಪವರ್ತ್ಯಗಳು ಅದಾವ. ನೋಡ್ರಿ, ಮೂರನ್ ಮಗ್ಗಿ 3 1 3, 3 2 6, 3 3 9, 3 4 12, 3 5 15 ರೀ, 3 5 15 ಇಲ್ಲಿ ಕಾಮನ್ ಬರ್ತೈತಿ. 3 6 18, 3 7 21, 3 8 24, 3 9 27, 3 10 30 ಇದು ಕಾಮನ್ ಬರ್ತೈತಿ. ಇನ್ನು 30 ಆತ್ರಿ, ಎಟ್ಟ 33 ಆಕೈತಿ, 36 ಆಕೈತಿ, 36 ಅಂದ್ರೆ 3 3 ಕೂಡಿಸ್ಕೊತ ಹೊಂಟೀವ್ರಿ. 36 ಆಕೈತಿ, 39 ಆಕೈತಿ, 42, 42 ಆಕೈತಿ ರೀ, 45 ಆಕೈತಿ. 45 ಇಲ್ಲಿ ಕಾಮನ್ ಐತಿ, ಕಾಮನ್ ಇಟ್ಬಿಟ್ರಿ. 45 ಆಕೈತಿ, 45 ಆತ್ರಿ. 45 ಆದ ಬಳಿಕ 45 ಆದ ಬಳಿಕ ಎಷ್ಟು ಬರ್ತೈತಿ ರೀ? 45 ಆತು. ಇನ್ನು 48 ಐತಿ. 48 ಆದ ಬಳಿಕ 51 ಬರ್ತೈತಿ, 51 ಐತಿ. ಇದೇ ರೀತಿಯಾಗಿ ಬರ್ತಾವು. 60ರ ತನಕ ಬರೀದ್ರಿ. ಇದ್ರೊಳಗೂ ಇಷ್ಟ ನೋಡ್ರಿ. ಇದ್ರೊಳಗೆ ಏನ್ರಿ 5 5 ಬರು 5 30 ಈ ರೀತಿಯಾಗಿ ಬಂದು ಅಂದ್ರೆ ಇಲ್ಲಿ ಬರ್ಕೊಂಡ್ಬಿಡ್ರಿ. ಯಾಕಂದ್ರೆ 5ರೊಳಗೆ ಬರತಾವು. 15 ಬರ್ತೈತಿ, 30 ಬರ್ತೈತಿ, 60 ಬರ್ತೈತಿ, 45 ಬರ್ತೈತಿ. 5 ಬಿಡಿ ಸ್ಥಾನದಲ್ಲಿ ಇದ್ರೊಳಗೆ ಎಲ್ರಿ 5 ಮತ್ತು 0 ಬತ್ತು ಅಂತ ತಿಳ್ಕೊರಿ, ಅವು 5ರ ಅಪವರ್ತನಗಳು ಒಳಗೆ ಬರತಾವ. ಅದ್ರ ಸಂಬಂಧ ಡೈರೆಕ್ಟಾಗಿ ಆ ರೀತಿ ಬರ್ಕೋಬಹುದು. 3 ಮತ್ತು 5 ಸಾಮಾನ್ಯ ಅಪವರ್ತನಗಳು. ಇಲ್ಲಿ ಏನು ನಡು ಬಂದಿರ್ತಾವ್ರಲ್ಲ ಇವ 3 ಮತ್ತು 5ರ ಸಾಮಾನ್ಯ ಅಪವರ್ತನಗಳು, ಅಪವರ್ತ್ಯಗಳು, ಅಪವರ್ತನ ಅಲ್ರಿ. ಇನ್ನು ನೋಡ್ರಿ ಅವ್ರು ಏನಂದಾರು, ಇದೇ ರೀತಿಯಾಗಿ ಇನ್ನೊಂದು ಎರಡು ಇದನ್ನ ಕೊಟ್ಟಾರು, ಅದನ್ನ ಬಿಡಿಸ್ಬೇಕಾಕೈತಿ. ಈಗ ನಾವು ಇಡ್ಲಿ ವಡೆ ಆಟವನ್ನು ವಿವಿಧ ಸಂಖ್ಯೆಗಳಿಗೆ ಜೋಡಿಗಳೊಂದಿಗೆ ಆಡೋಣ ಅಂದಾರ್ರಿ. ಅಂದ್ರ ರೀ ಇದೀಗ ಏನ್ ಮಾಡಿದ್ರ ಅವ್ರ 3 ಮತ್ತು 5 ತಗೊಂಡಿದ್ರಿ. ಈಗ ಸ್ವಲ್ಪ ಬ್ಯಾರೆ ಬೇರೆ ಸಂಖ್ಯೆಯನ್ನು ತಗೊಂಡಾರು. ನೋಡ್ರಿ ಇಲ್ಲಿ 2 ಮತ್ತು 5ರ ಕೂಡ ಆಟ ಆಡ ಅಂತಾರೆ. ಅದು ಎಲ್ಲಿ ತಕ ರೀ? 60ರ ತಕನ ರೀ. ಅದು 60ರ ತಕನ ತಗೋಬೇಕು. 2 ಮತ್ತು 5ರದ ಆಟ ಆಡದ. ನೋಡ್ರಿ ಈ ಕಡೆ 2 ವೃತ್ತವನ್ನು ತಗೊಂಡಿವಿ. ಇಲ್ಲಿ ನಡುವೆ ಏನು ಬರೀನು? ಕಾಮನ್ ಬರೀನು. ಈ ಕಡೆ 2ರ ಅಪವರ್ತನ ಬರೀನು, ಈ ಕಡೆ 5ರ ಅಪವರ್ತನಗಳು, ಅಪವರ್ತ್ಯಗಳು ಬರೀನು. ಅಪವರ್ತ್ಯಗಳು ಬರೀನ್ರಿ. ಇನ್ನು 2ರ ಅಪವರ್ತ್ಯಗಳು ಯಾವ್ರಿ? 2, 4, 6, 8, 10, 8 ರೀ, 60. 2 2 ಐದ್ಲೆ 10, 2 ಐದ್ಲೆ 10 ಆಕೈತ್ರಿ. ಐದನ್ ಮಗ್ಯಾಗು 10 ಐತಿ, ಅದ್ರ ಸಂಬಂಧ ಇಲ್ಲಿ ಬರೀದ. ಇನ್ನು 12, 14, 16, 18, 20 ಐದನ್ ಮಗ್ಯಾಗು ಐತಿ, ಇಲ್ಲಿ ಬರ್ದೀವ್ರಿ. 22, 24, 26, 28, 30 ಐದನ್ ಮಗ್ಯಾಗ ಐತಿ, ಇಲ್ಲಿ ಬರ್ದೀವಿ. 32, 34, 36 ಮತ್ತು 40 ಐತಿ, 50 ಐತಿ, 60 ಐತಿ. ಇನ್ನು ಐದನ್ ಮಗ್ಯಾಗ್ರಿ. 5 5 ಒಂದ್ಲೆ 5 ಒಂದ್ಲೆ 5 ರೀ, 5 ಎರಡ್ಲೆ 10 ಇದು ಕಾಮನ್ ಐತಿ, ಇಲ್ಲಿ ಬರ್ದೀವಿ. 5 ಮೂರ್ಲೆ 15, 5 ನಾಲ್ಕಲೆ 20, ಇಲ್ಲಿ ಬರ್ದೀವಿ. 5 ಐದ್ಲೆ 25, 5 ಆರ್ಲೆ 30, ಇಲ್ಲಿ ಬರ್ದೀವಿ. 5 ಏಳೆ 30, 5 ಎಂಟ್ಲೆ 40, ಇಲ್ಲಿ ಬರ್ದೀವಿ ರೀ. 5 ಒಂಬತ್ತಲೆ 45, 5 ಹತ್ತಲೆ 50 ರೀ, 55 60 ಈ ರೀತಿಯಾಗಿ ಬರಿಬಹುದು. ಇಲ್ಲೇನು ಬರೀದು? 2 ಮತ್ತು 5ರ ಸಾಮಾನ್ಯ ಅಪವರ್ತ್ಯಗಳು. ಇನ್ನು ನೋಡ್ರಿ ಬಿ ಏನ 3 ಮತ್ತು 7ರ ಅಪವರ್ತ್ಯಗಳನ್ನು ಯೂಸ್ ಮಾಡ್ಕೊಂಡ ಬರೀರಿ ಅಂದಾರೆ. ನೋಡ್ರಿ ಈ ರೀತಿಯಾಗಿ ಸರ್ಕಲ್ ತೆಗಿಬೇಕು. ಸರ್ಕಲ್ ತೆಗೆದಾದ ಬಳಿಕ ಈ ಕಡೆ 3ರ ಅಪವರ್ತ್ಯ ಬರ್ತಾವು, ಈ ಕಡೆ 7ರ ಅಪವರ್ತ್ಯಗಳು ಬರ್ತಾವ್ರಿ. 3 3 3 2 6, 3 3 3 12, 3 5 3, 3 7 21. 7ರಾಗೂ ಕಾಮನ್ ಇರ್ಬೇಕು ರೀ, 3ರಾಗೂ ಕಾಮನ್ ಇರ್ಬೇಕು. 7 3 21 ಐತಿ, ಹಂಗೆ ಇದು ಆಕತಿ. ಇನ್ನು 7 6ಲೆ 42 ರೀ. ನೋಡ್ರಿ, ಅದಾದ ಬಳಿಕ 21 ಆದ ಬಳಿಕ 27, 30, 33, 36, 39, 45. ಇಲ್ಲಿ 42 ಅನ್ನೋದು 47, 7 6ಲೆ 42 ರೀ, 42 ಆಕೈತಿ. ಇನ್ನು 3 7 3 7 21 ಆಕೈತಿ. 3 8 3 ಮೂರನ್ ಮಗ್ಯಾಕು ಬರ್ತೈತ್ರಿ ಅದ. 3 ಎಕ್ಸಾಂಪಲ್ ನಿಮಗೆ ಹೆಂಗೆ ಗೊತ್ತು ಹಿಡಿಬೇಕಂದ್ರೆ 3 ಒಂದ್ಲೇ ರೀ, 3 ಒಂದ್ಲೇ ರೀ, 3 6ಲೆ 12 ರೀ, 16ರಲ್ಲೇ 3 16ರಲ್ಲೇ ಹೋಕೈತಿ ನೋಡ್ರಿ ಅದು. ಇದು ಕಾಮನ್ ಆಕೈತಿ. ಈ ರೀತಿಯಾಗಿ ಬರಿಬೋದು. ಇನ್ನು ನೋಡ್ರಿ, 4 ಮತ್ತು 6, 4 ಮತ್ತು 6 ಅಂತಾರ್ರಿ. 4ರ ಅಪವರ್ತ್ಯ ಈ ಕಡೆ ತೊಗೊಂಡು 6ರ ಅಪವರ್ತ್ಯ ಈ ಕಡೆ ತೊಗೊಂಡ್ರಿ. ಮತ್ತು 4 ಮತ್ತು 6ರ ಸಾಮಾನ್ಯ ಅಪವರ್ತ್ಯಗಳು ಇಲ್ಲದಾವು ನೋಡ್ರಿ. 4 4 4 8 4 3 12 ರೀ. 12 6ರ ಮಗ್ಯಾಗೂ ಐತಿ, ಅದರ ಸಂಬಂಧ ಕಾಮನ್ ಇಲ್ಲಿ ಬರ್ತೀವಿ. 4 3 12, 4 4 16, 4 5 20, 4 6 24 ರೀ. 24 6ರ ಮಗ್ಯಾಗೂ ಐತಿ, ಅದರ ಸಂಬಂಧ ಈ ಕಡೆ ಬರ್ತೀವಿ ರೀ. 4 4 4 4 7 28, 4 8 32, 4 9 36, 4 10 44 ರೀ. 44 ಆದ ಬಳಿಕ 48 ಕಾಮನ್ ಆಕೈತಿ, ಅದರ ಸಂಬಂಧ ಈ ಕಡೆ ಬರ್ತೀವಿ. 52 56 60 ನೋಡ್ರಿ. 6 1 6, 6 2 12, 6 3 18, 6 4 24, 6 5 30, 6 6 7 4, 6 8 48, 6 9 54, 6 10 60. ಈ ರೀತಿಯಾಗಿ 4 ಮತ್ತು 6ರ ಸಾಮಾನ್ಯ ಅಪವರ್ತಗಳು ಅಂತ ಬರಿಬೋದು. ಇನ್ನು ಇಲ್ಲಿ ಒಬ್ಬ ಹುಡುಗ ಅದಾನ ನೋಡ್ರಿ. ನೋಡ್ರಿ, ಈ ರೀತಿಯಾಗಿ ಐತಿ. ಚಿಕ್ಕ ಸಂಖ್ಯೆಯ ಅಪವರ್ತನೆಗಳಿಗೆ ಇಡ್ಲಿ ವಡೆ, ದೊಡ್ಡ ಸಂಖ್ಯೆಯ ಅಪವರ್ತ್ಯಗಳಿಗೆ ವಡೆ ಮತ್ತು ಸಾಮಾನ್ಯ ಅಪವರ್ತ್ಯಗಳಿಗೆ ಇಡ್ಲಿ ವಡೆ ಎಂದು ಹೇಳೋಣ. 60ರವರೆಗೆ ಚಟುವಟಿಕೆಯನ್ನು ಮಾಡಂದಾರ್ರಿ. ಅಂದ್ರೆ ಇದ ಕ್ವಶನ್ ಇಲ್ಲಿ ಆಯ್ತ್ರಿ. ಇನ್ನು ಇದೊಂದು ಕ್ವಶನ್ ಐತಿ ನೋಡ್ರಿ. ನಿನ್ನೆ ನಾವು ಈ ಆಟವನ್ನು 2 ಸಂಖ್ಯೆಗಳೊಂದಿಗೆ ಆಡಿದೆವು. ನಾವು ಕೇವಲ ಇಡ್ಲಿ ಅಥವಾ ವಡೆ ಹೇಳುವ ಮೂಲಕ ಕೊನೆಗೊಳಿಸಿದೆವು ಮತ್ತು ಯಾರೂ ಕೇವಲ ವಡೆ ಹೇಳಲಿಲ್ಲ ಅಂತಾರೆ. ಎಲ್ಲ ಇಡ್ಲಿ ಮತ್ತು ಇಡ್ಲಿ ವಡೆ ಒಳಗೆ ಹೋದು ಅಂತ. ಇನ್ನು ಒಂದು ಸಂಖ್ಯೆ 4 ಆಗಿತ್ತು. ಈಗ ಅವು ಇವ್ರು ಇದನ್ನಾದ ಬಳಿಕ ಇವ್ರು ಏನಂತಾರೆ, ಓ ಅವು ಯಾವ ಸಂಖ್ಯೆಗಳಾಗಿರಬಹುದು, ಯಾವ ಸಂಖ್ಯೆಗಳಾಗಿರಬಹುದು ಅಂತಾರ್ರಿ. ಅವಾಗ ಇವ್ರು ಏನಂತಾರು, ಒಂದು ಸಂಖ್ಯೆ 4 ಆಗಿತ್ತಂತಾರೆ. ಅವಾಗ ಒಂದು ಸಂಖ್ಯೆ 4 ಇತ್ತು, ಇನ್ನು ಮುಂದಿನವುಗಳು ಇನ್ನೂ ಸಂಖ್ಯೆಗಳು ಯಾವ್ದಾಗಿರಬಹುದು. ಇನ್ನೊಂದು ಸಂಖ್ಯೆ ಏನ್ರಿ, 2, 3, 5, 8, 10, ಇವು ಎಲ್ಲತ್ರೊಳಗೆ ಯಾವ್ದಾರೆ ಒಟ್ಟು ಆಗೈತಿ ಅಂತ ಅಂತಾರ್ರಿ. ಅಂದ್ರೆ ನನಗೆ ಒಂದು ಸಂಖ್ಯೆ ಗೊತ್ತೈತಿ, ಇನ್ನೊಂದು ಸಂಖ್ಯೆ ಗೊತ್ತಿಲ್ಲ, 2, 3, 5, 8, 10ರೊಳಗೆ ಆಗಿರ್ಬೋದು ಅಂತಾರೆ. ನೋಡ್ರಿ ಇಲ್ಲಿ ಏನು ಮಾಡೋನು ಈಗ ನಾವು ಈ ರೀತಿಯಾಗಿ ಕೊಟ್ಟಾರ್ರಿ ಅವ್ರು. 4ರ ಅಪವರ್ತಗಳು ರೀ, ಒಂದು ಸಂಖ್ಯೆ ಅವ್ರು ಹೇಳ್ಯಾರ. ಈಗ ನಮಗೆ ಏನು ಮಾಡೋದೈತಿ, ಇನ್ನೊಂದು ಸಂಖ್ಯೆನ ಅದನ್ನು ಕಂಪೇರ್ ಮಾಡೋದೈತ್ರಿ. 4ನು ಮಗ್ಗಿ ಬರ್ಕೊಂಡ್ಬಿಡೋಣ್ರಿ. 4ನು ಮಗ್ಗಿ ಏನಂದಾರ್ರಿ ಅವ್ರ, ಯಾರು ವಡೆ ಅಂತ ಹೇಳಲಿಲ್ಲ ಅಂತಾರೆ. ವಡೆ ಅಂದ್ರೆ ಏನು ತಗೊಂಡ್ ನಾವು ನಾಲ್ಕರ ಅಪವರ್ತ್ಯಗಳು ಅಂತ ತಗೋನು. ಈ ಕಡೆ ಏನದಾವ್ರಿ ಇವೆಲ್ಲ ಇಡ್ಲಿ ಅಂತ ತಗೋನು. ನಾಲ್ಕರ ಅಪವರ್ತ್ಯಗಳು ಏನಕ್ಕವು? 4 4 4 8 4 3 12 4 4 4 5 20 ರೀ. ಇನ್ನು ಇಡ್ಲಿ ಏನಾಕೈತಿ, ಇಲ್ಲಿ ಎರಡು ತೊಗೊಂಡಿವಿ ನಾವು, ಎರಡರ ಅಪವರ್ತ್ಯಗಳು ತೊಗೊಂಡಿವಿ. ಎರಡರ ಬಗ್ಗೆ ಬರಿಬೇಕ್ರಿ. ಎರಡು ಆತು, ಎರಡನ್ನು ಬರ್ಕೋತ ಹೋದಿವಿ. ನೋಡ್ರಿ ಇಲ್ಲಿ ಏನಾಕೈತಿ, ಒಂದು ಅಂತಾರ್ರಿ, ಎರಡು ಅಂತ ಬರ್ತೈತಿ. ಅವ್ರು ಏನಂತಾರು ಇಡ್ಲಿ ಅಂತಾರ. ಮೂರ ಸಂಖ್ಯೆನ ಬರ್ತೈತಿ. ನಾಲ್ಕು ಏನೈತ್ಲ ಅವ್ರು ಇಡ್ಲಿ ವಡ ಅಂತಾರ. ಇಡ್ಲಿ ವಡ ಅಂತಾರೆ, ವಡ ಯಾರು ಅನ್ನಂಗಿಲ್ಲ. ಯಾಕಂದ್ರೆ ರೀ ನಾಲ್ಕು ಇದ್ರೊಳಗೂ ಕಾಮನ್ ಐತಿ, ಅದ್ರ ಸಂಬಂಧ ಇಡ್ಲಿ ವಡ ಅಂತಾರೆ ಇವ್ರು. ಇಲ್ಲಿ ವಡ ಅನ್ನಂಗಿಲ್ಲ. ಈಗ ನೋಡ್ರೆ ನಾಲ್ಕು ಆತ್ರಿ, ಐದು ಒಬ್ಬ ಹುಡುಗ ಅಂತಾನ್ರಿ, ಆರು ಅಂದ್ರೆ ರೀ ಇಲ್ಲಿ ಇಡ್ಲಿ ಬಂತ. ಏಳು ಒಬ್ಬ ಹುಡುಗ ಅಂತಾನು, ಎಂಟಂದ್ರ ವಡ ಅಂತ ಬರಂಗಿಲ್ರಿ, ಇಲ್ಲಿ ಇಡ್ಲಿ ವಡಾನ ಬರ್ತೈತಿ. ಯಾಕಂದ್ರೆ ಕಾಮನ್ ಅದಾವ್ರಿ. ಇದು ಇದು ಕಾಮನ್ ಐತಿ, ಇದು ಇದು ಕಾಮನ್ ಐತಿ, ಇದು ಇದು ಕಾಮನ್ ಐತಿ, ಇದು ಇದು ಕಾಮನ್ ಕಾಮನ್. ಇದ್ರೊಳಗೆ ಎಷ್ಟ ಬಂದ್ರೂ ಏನು ಮಗ ಅದಾವ ಇಲ್ಲಿ ವಡ ಅನ್ನಕ್ಕೆ ಬರೋವತ್ರಿ. ಯಾಕಂದ್ರೆ ರೀ ಈ ಎರಡರ ಮಗ್ಗಿ ಒಳಗೆ ನಾಲ್ಕು ನಾಲ್ಕು ಅನ್ನೋದು ಎಲ್ಲ ನಾಲ್ಕರ ಅಪವರ್ತ್ಯಗಳು ಎಲ್ಲ ಬರ್ತಾವ್ರಿ. ಎರಡರ ಮಗ್ಗಿ ಒಳಗೆ ಏನಾಕೈತಿ, ನಾಲ್ಕರ ಅಪವರ್ತ್ಯಗಳು ಎಲ್ಲ ಬರ್ತಾವ. ಅದ್ರ ಸಂಬಂಧ ಇಲ್ಲಿ ಏನಾಗಂಗಿಲ್ರಿ, ಇಡ್ಲಿ ಸಾರಿ ವಡ ಅಂತ ಹೇಳಕ ಬರಂಗಿಲ್ಲ. ನೋಡ್ರಿ ಇಲ್ಲಿ ಇಡ್ಲಿ ಮತ್ತು ಇಡ್ಲಿ ವಡ ಮಾತ್ರ ಹೇಳುತ್ತದೆ. ಯಾಕ ಹೇಳ್ತೈತೆ ಅಂತಾರೆ ನೋಡ್ರಿ. ಇನ್ ಮುಂದೆ ನಾಲ್ಕರ ಅಪವರ್ತ್ಯಗಳು ಮತ್ತು ಮೂರರ ಅಪವರ್ತ್ಯಗಳು ನೋಡ್ರಿ. ಇಲ್ಲಿ ಒಂದರಿಂದ ಸ್ಟಾರ್ಟ್ ಮಾಡಿವಿ ಅಂತ ತಿಳ್ಕೊರಿ. 1 2 ಆಕೈತಿ, 3 3 ಇದ್ದಂಗ ಏನಂತನ್ರಿ ಇಡ್ಲಿ ಅಂತನ್ರಿ. ಅದಾದ ಬಳಿಕ ನೆಕ್ಸ್ಟ್ ವಡ ಅಂದ್ಬಿಡ್ತಾನು. ಹಂಗಾದ್ರೆ ಇದು ಆಕೈತೇನ್ರಿ? ಅವ್ರು ಏನಂದಾರ್ರಿ, ಯಾರು ಕೇವಲ ವಡ ಹೇಳಲಿಲ್ಲ ಅಂತಾರ್ರಿ. ಯಾರು ವಡ ಅಂತ ಹೇಳಂಗಿಲ್ಲ. ಹಾಗಾದ್ರೆ ಇಲ್ಲಿ ನೋಡ್ರಿ ನಾಲ್ಕು ವಡ ಅಂತ ಹೇಳ್ಬೋದ್ರಲ್ಲ, ಇದ್ರೊಳಗೆ ಕಾಮನ್ ಇತ್ತಂದ್ರೆ ಹೇಳ್ತಿಲ್ಲಾಗಿದ್ರೆ ಅವ ಡೈರೆಕ್ಟ್ ಇಡ್ಲಿ ವಡ ಅಂತಿದ್ದ. ಆದ್ರೆ ಇಲ್ಲಿ ಏನೈತಿ ನಾಲ್ಕು ಐತಿ, ನಾಲ್ಕಷ್ಟೇ ಇದ್ದಂದ್ರೆ ಅದನ್ನು ವಡ ಅಂತಾನ. ಹಂಗಾರ ಇದ ಆಗಂಗಿಲ್ಲ. ಇನ್ನು ನಾಲ್ಕರ ಅಪವರ್ತ್ಯಗಳು ಮತ್ತು ಐದರ ಅಪವರ್ತ್ಯಗಳು ಅಂತೈತಿ. ನೋಡ್ರಿ ಇಲ್ಲಿ ನಾಲ್ಕರ ಅಪವರ್ತ್ಯಗಳು ಅಂದ್ರೆ ನಾವು ಬರ್ಕೊಂಡಿವಿ ನಾರ್ಮಲ್ ಆಲ್ರೆಡಿ ನಾವು ವಡ ಅಂತ ತಗೊಂಡಿವಿ ಇದನ್ನು. ಇನ್ನು ಐದರ ಅಪವರ್ತ್ಯಗಳು 5, 10, 15, 20. ಈಗ ನೋಡ್ರೆ ಒಂದರಿಂದ ಸ್ಟಾರ್ಟ್ ಮಾಡ್ನು. ಒಂದು ಹುಡುಗ ಒಂದಂತು, ಎರಡಂತು, ಮೂರಂತು, ನಾಲ್ಕತ್ತು ತಿಳ್ಕೊರಿ ವಡ ಅಂತ ನಾವ ವಡ ಅನ್ನತನ್ರಿ. ಐದು ಬತ್ತ ತಿಳ್ಕೊರಿ ಇಡ್ಲಿ ಅಂತ ನಾವು. ಹಂಗಾರ ವಡ ಅಂದಿಲ್ರಿ ಇಲ್ಲಿ, ವಡ ಅಂದಂದ್ರ ಇದು ಆಗಂಗಿಲ್ಲ ಅಂದಂಗ. ಇನ್ನ ನೋಡ್ರಿ, 4ರ ಅಪವರ್ತ್ಯಗಳು ಮತ್ತು 8ರ ಅಪವರ್ತ್ಯಗಳು. 4ನ ಮಗ್ಗಿ ಬರ್ಕೊಂಡಿವಿ, 8ನ ಮಗ್ಗಿ ಬರ್ಕೊಂಡಿವಿ. ನೋಡ್ರಿ ಇಲ್ಲಿ 4 4 1 1 ಒಬ್ಬ ಒಂದು ಹುಡುಗ 1 ಅಂದ್ರಿ, 2 ಅಂದ, 3 ಅಂದ, ನಾಲ್ಕನೇದಕ್ಕೆ ಒಬ್ಬ ಹುಡುಗ ಏನಂತಾನು? ವಡ ಅಂತಾನು, ವಡ ಅಂತಾನ್ರಿ. ಅದಾದ ಬಳಕ ಏನಾಕೈತಿ? 8 ಐತಿ, ಸಾರಿ 4 ಆದ ಬಳಿಕ ವಡ ಅಂತಾನ, 5 ಆಕೈತಿ, 6 ಆಕೈತಿ, 7 ಆಕೈತಿ, 8 ಆಕೈತಿ. 8ಕ್ಕೆ ಇಡ್ಲಿ ವಡ ಅಂತಾನ. ಇಲ್ಲಿ 12ಕ್ಕೆ ವಡ ಅಂತಾನ್ರಿ. ಆಮೇಲೆ 16ಕ್ಕೆ ಇಡ್ಲಿ ವಡ ಅಂತಾನೆ. ಆಮೇಲೆ ಇಲ್ಲಿ 20 ಅಂತಾನು, ಅವಾಗ ಸಾರಿ 20ಕ್ಕೆ ವಡ ಅಂತಾನ. ಅಂದ್ರೆ ಇಲ್ಲಿ ಏನಾಗತೈತಿ ನಮಗೆ? ವಡ ಬರಾಕತೈತಿ, ವಡ ಬರಾಕತೈತ್ರಿ. ಈ ವಡ ಬರಾಕತೈತಿ ಅಂದ್ರೆ ಇದು ಆಗಂಗಿಲ್ರಿ ಖರೆ. ಇಲ್ಲಿ ವಡ ಬರಾಕತೈತಿ, ಇಡ್ಲಿ ಬರವಾತ್ ನೋಡ್ರಿ, ಇಡ್ಲಿ ಬರವಾತ್ರಿ. ಇಡ್ಲಿ ಬರಾಕತೈತೇನ್ರಿ? ಇಡ್ಲಿ ಬರಾಕತ್ತಿಲ್ಲ. ವಡ ಇಡ್ಲಿ ವಡ, ಈ ವಡ ಇಡ್ಲಿ ವಡ ಹಿಂಗೆ ಬರಾಕತೈತಿ. ಇಲ್ಲಿ ವಡ ಮತ್ತು ಇಡ್ಲಿ ವಡ ಹೇಳಬಹುದು. ಇನ್ನು ನೋಡ್ರಿ, 4ರ ಅಪವರ್ತ್ಯಗಳು ಮತ್ತು 10ರ ಅಪವರ್ತ್ಯಗಳು. ನೋಡ್ರಿ, 4ನ ಮಗ್ಗಿ ಬರ್ಕೊಂಡಿವಿ, 10ನ ಮಗ್ಗಿ ಬರ್ಕೊಂಡಿವಿ. ನೋಡ್ರಿ, ಇಲ್ಲಿ ಒಬ್ಬ ಹುಡುಗ 1 ಐತು, 2 ಹತ್ತು, 3 ಅಂತ್ರಿ, 4 ಅಂತನ್ರಿ, ಹಂಗಾರ ವಡ ಅಂತ್ರಿ, ಹಂಗಾರ ಇದು ಹಾಕಂಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಅಂದ್ರೆ ಇದನ್ನೆಲ್ಲ ನೋಡಿದ ಬಳಕ ಏನು ಅನಿಸ್ತ್ರಿ, ಇಲ್ಲಿ 2 ಮತ್ತು 4ರ ಅಪವರ್ತ್ಯಗಳಾಗಿವೆ. 2 ಮತ್ತು 4ರ ಅಪವರ್ತ್ಯಗಳು ಇಲ್ಲಿ ಏನಕ್ಕಾವು ಬರೀ ವಡ ಬರಂಗಿಲ್ರಿ. ಇದ್ರೊಳಗೆ ವಡ ಬರಂಗಿಲ್ಲ, ವಡ ಬರುವುದಿಲ್ಲ, ವಡ ಬರುವುದಿಲ್ಲ. ಏನು ಬರ್ತೈತ್ರಿ ಹಂಗಾರ? ಇಡ್ಲಿ ಮತ್ತು ಇಡ್ಲಿ ವಡ, ಇಡ್ಲಿ ವಡ. ಹಂಗಾರ ಸರ ಇದು ಹಿಂಗ್ಯಾಕೆ ಬರಾಕತ್ತೈತಿ ಅನ್ನಬೋದ್ರಿ. ಇಲ್ಲಿ ಯಾಕಂದ್ರ ರೀ, 2ರ ಅಪವರ್ತ್ಯಗಳು ಅಥವಾ 4ರ ಅಪವರ್ತ್ಯಗಳು 2ರೊಳಗೆ ಎಲ್ಲ ಅದಾವ್ರ, ಅದರ ಸಂಬಂಧ ಹಂಗೆ ಬರತೈತಿ. ಸರಿ, ಇಲ್ಲಿ ನೋಡ್ರಿ, 4ರ ಅಪವರ್ತ್ಯಗಳು ಅಥವಾ 8ರ ಇಲ್ರಿ, 8ರ ಅಪವರ್ತ್ಯಗಳು 4ರೊಳಗೆ ಎಲ್ಲ ಅದಾವ್ರಿ. ಖರೆ ಇಲ್ಲಿ ಏನಾಗತೈತಿ ನಮ್ಗೆ? ಇಡ್ಲಿ ಬರಾಕತೈತಿ, ಈ ವಡ ಬರಾಕತೈತ್ರಿ, ಇಡ್ಲಿ ಬರಾಕತ್ತಿಲ್ಲ. ಖರೆ ಇದು ನಮಗೆ ಹೆಚ್ಚಿನ ಮಾಹಿತಿಗೆ ಇರ್ಲಿ ಅಂತ ಬರ್ದಿದ್ರಿ ಅಷ್ಟ, ಮತ್ತೇನು ಇಲ್ಲ. ಖರೆ ಇಲ್ಲಿ ಏನು ಬರಾತೈತಿ ನಮಗೆ? ಇಡ್ಲಿ ಬರಂಗಿಲ್ರಿ, ಇಡ್ಲಿ ಬರಂಗಿಲ್ಲ, ವಡ ಸರ್ ಇಡ್ಲಿ ಬರಂಗಿಲ್ಲ, ವಡ ಬರತೈತ್ರಿ. ಇಲ್ಲಿ ನಮ್ಮ ಕ್ವಶನ್ ಕೇಳಿದ್ದೇನ್ರಿ ಅವ್ರ? ವಡ ಬರಬಾರ್ದಂತ, ಇಡ್ಲಿ ಬರಬಾರ್ದಂತ ಏನು ಕೇಳಿಲ್ರಿ. ವಡ ಬಂದಿಲ್ಲ ಅಂತಾರೆ ಅವ್ರಿಗೆ. ಹಂಗಾದ್ರೆ 2 ಮತ್ತು 4ರ ಅಪವರ್ತ್ಯಗಳು ಆಡ್ಯಾರ ಅವ್ರು. ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಏನಾದರೂ ಪ್ರಾಬ್ಲಮ್ಗಳು ಇದ್ದು ಅಂದ್ರೆ, ಯಾವುದೋ ಪ್ರಶ್ನೆ ಬಗ್ಗೆ ಪ್ರಾಬ್ಲಮ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಕಮೆಂಟ್ ಬಾಕ್ಸ್ ಹಾಕೋದ್ರಿಂದ ನಾವು ಅದಕ್ಕೆ ರಿಪ್ಲೈ ಮಾಡಿ ಹೇಳ್ತೀವಿ. Thank you.